ನಮ್ಮ ಮನೆಯವರು ಹೊಲ್ದಕ್ಕೆ ಹೋಗಿ ಬತ್ತೀನಿ, ನೀರಿಕ್ಬೇಕು ನೋಡ್ಕೊಂಡು ಬತ್ತೀನಿ, ಹಂಗೇನೆ ನೀರು ಹೋಗ್ತಾ ಇದಾವ ಇಲ್ವಾ, ಯಾವ ಕಡೆಗೆ ಹೋಗ್ತದೆ ಅಂತ ನೋಡ್ಕ ಬತ್ತೀನಿ ಅಂತ ಹೇಳಿ ಹೋದ್ರು. ಹೋಗಾಲೆ ತುಂಬಾ ಹೊತ್ತಾಯ್ತು, ಬರ್ಲೇ ಇಲ್ವಲ್ಲ ಇವರು. ಈ ಕಾವೇರಿ ಬೇರೆ ಆಟ ಆಡಕ್ ಹೋದಳು, ಬರ್ಲಿಲ್ಲ. ಎಲ್ಲಿಗೆ ಹೋದ್ಲೋ ಏನೋ. ಹೋಗಿ ಕರ್ಕೊಂಬಂದು ಊಟ ಮಾಡ್ಸೋಣ ಅಂತಂದ್ರೆ ಬರ್ಲಿಲ್ಲ ಅವಳು. ಪದ್ದುನೂ ಇಲ್ಲ, ಅತ್ತೆನೂ ಎಲ್ಲ ಹೋಗ್ತೀನಿ ಅಂತ ಹೋದ್ರು. ಏನ್ ಮಾಡೋದು ಇವಾಗ? ಕಾವೇರಿನೂ ಕರ್ಕೊಂಬರ್ಬೇಕಲ್ಲ, ಮನೆಗೆ ಬೇರೆ ಯಾರೂ ಇಲ್ಲ, ಏನ್ ಮಾಡೋದು? ಸದ್ಯ ಗುಲಾಬಿ ಆದ್ರೂ ಬಂದಲ್ಲ. ಗುಲಾಬಿ, ಗುಲಾಬಿ, ಯಾವಾಗ ಬಂದೆ ನಾಮಕರಣ ಮುಗಿಸ್ಕೊಂಡು? ನಿನ್ನೆ ಸಾಯಂಕಾಲನೇ ಬಂದ್ವಿ ಮಲ್ಲಿ, ನಾನು ಲಸ್ಮಕ್ಕಯ್ಯ ಸೀನಣ್ಣಯ್ಯ ಎಲ್ರು ಬಂದ್ವಿ. ಯಾಕ ಹುಷಾರಿಲ್ಲ, ಯಾಕ ಮೈಕೈ ನೋವಾದಂಗಾಗಿತ್ತಾ, ಊರ್ಗ್ ಹೋಗಿ ಬಂದಿದ್ಕೋ ಅದ್ಕೂನು ಅದಕ್ಕೆ ಬೆಳಗ್ಗೆ ಬರಕ್ಕಾಗ್ಲಿಲ್ಲ ಕೆಲ್ಸಕ್ಕೆ, ಈಗ ಬಂದೆ. ಅಮ್ಮವ್ರು ಎಲ್ಗೋದ್ರು? ಅತ್ತೆ ಎಲ್ಲ ಹೋಗ್ ಬರ್ತೀನಿ ಅಂತ ಹೋದ್ರು. ನಮ್ಮ ಮನೆಯವರು ಹೊಲ್ದಕ್ ಹೋಗ್ಯಾರ, ಈಗ ಬರ್ತಾರೋ ಏನೋ. ಅವ್ರು ಬಂದ್ರೆ ಊಟಕ್ಕೆ ಕೊಡ್ಬೇಕಾಗಿತ್ತು, ಬಂದ್ರೆ ಊಟಕ್ಕೆ ಕೊಡು. ನಾನು ಹೋಗಿ ಕಾವೇರಿನೂ ಕರ್ಕೊ ಬರ್ತೀನಿ, ಅವಳು ಊಟ ಮಾಡಿಲ್ಲ ಎಷ್ಟೋ ಹೊತ್ತಾಯ್ತು ಅದಕ್ಕೆ. ಸರಿ ಆಯ್ತು ಮಲ್ಲಿ, ಹೋಗ್ ಬಾ. ಚಿಕ್ಕ ಸಾವುಕಾರರು ಏನಾದ್ರು ಬಂದ್ರೆ ಊಟಕ್ಕೆ ಕೊಡ್ತೀನಿ ನಾನು, ನೀನು ಹೋಗಿ ಕಾವೇರಿನ ಕರ್ಕೊಂಬರಕ್ ಹೋಗಿ. ಹಾ ಸರಿ ಆಯ್ತು. ಏನಂತ ಹೆಸರಿಕ್ಕಿದ್ರು ನಿನ್ ತಂಗಿ ಮಗುಗೆ? ಕರ್ಣ ಅಂತ ಇಕ್ಕಿದ್ರು ಮಲ್ಲಿ. ಹಾ ಚೆನ್ನಾಗೈತೆ ಹೆಸರು? ಹ್ಞೂ ಚೆನ್ನಾಗೈತೆ, ಆದ್ರೆ ಮಹಾಭಾರತದಾಗ ಬರೋ ಕರ್ಣನ್ ತರ ಕಷ್ಟ ಬರ್ದೇ ಇದ್ರೆ ಸಾಕು. ಅಯ್ಯೋ, ಕರ್ಣ ಅಂತ ಹೆಸರಿಕೊಂಡವ್ರಿಗೆಲ್ಲ ಆ ಥರನೇ ಕಷ್ಟ ಬರುತ್ತೆ ಅಂತ ಯಾಕೆ ತಿಳ್ಕಂತೀಯ ಮಲ್ಲಿ? ಹಂಗೆಲ್ಲ ಏನೂ ಆಗಲ್ಲ ಬಿಡು. ಹಾ ಏನೋ ನಮ್ಮ ಇವರೇ ಇದಾರಲ್ಲ, ನನ್ನ ತಂಗಿ ಗಂಡ ಅವರು ಶಿವ ಅವರು, ಅವ್ರಿಗೇನೋ ಕರ್ಣ ಅಂದ್ರೆ ತುಂಬಾ ಇಷ್ಟ ಅಂತೆ, ಅದಕ್ಕೆ ಆ ಹೆಸರೇನೆ ಇಕ್ಕಿದಾರೆ ಅಷ್ಟೇನೆ. ಕಾಯಿಂದ ಬೇರೆ ಅಕ್ಷರ ಆಗ್ ಬಂದಿತ್ತಂತೆ ಅವನಿಗೆ, ಅದಕ್ಕೆ ಕರ್ಣ ಅಂತ ಹೆಸರು ಚೆನ್ನಾಗಿರುತ್ತೆ ಅಂತೇಳಿ ಇಕ್ಕಿದಾರೆ ಅಷ್ಟೇನೆ. ಹಂಗೆಲ್ಲ ಏನೂ ಆಗಲ್ಲ ಬಿಡು. ಹಾ ಸರಿ ಹೋಗು, ಕರ್ಕೊಂಬ ಹೋಗು ಜಲ್ದಿ. <laughs> ಸರಿ ಆಯ್ತು. ಅಲ್ಲ ಕೆಲವ್ರು ಹಂಗಂತ ಹೇಳ್ತಾರೆ, ಆ ಹೆಸರು ಇಟ್ಕೊಂಡವ್ರಿಗೆ ಆ ಥರ ಕಷ್ಟ ಬರುತ್ತೆ ಅಂತಾನ. ಈಗ ಏನಾದ್ರೂ ರಾಮ ಅಂತ ಹೆಸರು ಇಟ್ಕೊಂಡ್ರೆ ಕಾಡಿಗೆ ಹೋಗ್ಬೇಡಪ್ಪ ಅಂತ ಹೇಳಿ ತಮಾಷೆ ಮಾಡ್ತಾರಲ್ಲ ಕೆಲವರು, ಹಂಗೆ ಅಷ್ಟೇನೆ. ಅಯ್ಯೋ ಎಷ್ಟು ಜನ ರಾಮ ಲಕ್ಷ್ಮಣ ಅಂತ ಹೆಸರಿಕೊಂಡಿಲ್ಲ ಹೇಳು, ಅವರೆಲ್ಲರೂ ಕಾಡಿಗೆ ಹೋಗಿದಾರ? ಸೀತಾ ಅಂತ ಹೆಸರಿಕೊಂಡಿರೋರೆಲ್ಲರ ಕಾಡಿಗೆ ಹೋಗಿ ವನವಾಸ ಅನುಭವಿಸಿದಾರ? ಹಂಗೆಲ್ಲ ಏನು ಆಗಲ್ಲ, ಏನೋ ಹೆಸರು ಚೆನ್ನಾಗಿರುತ್ತೆ ದೇವ್ರ ಹೆಸರು ಅಂತೇಳಿ ಇಕ್ಕಂತಾರ ಅಷ್ಟೇನೆ. ಹಾ ಚಿಕ್ಕ ಸಾವುಕಾರರು ಮಲ್ಲಿ ಅಂತ ಹೆಂಡತಿ ಪಡೆಯಕ್ಕೆ ತುಂಬಾ ಅದೃಷ್ಟ ಮಾಡಿದ್ರು ಅನ್ಸುತ್ತೆ. ಮಲ್ಲಿನೂ ಅಷ್ಟೇ ಚಿಕ್ಕ ಸಾವುಕಾರರು ಅಂತ ಗಂಡನ್ ಪಡೆಯಕ್ಕೆ ತುಂಬಾ ಪುಣ್ಯ ಮಾಡಿದ್ಲು. ಇವರಿಬ್ರು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾವಾಗ್ಲೂ ಅನ್ಯೋನ್ಯವಾಗಿರ್ತಾರೆ ಗಂಡ ಹೆಂಡತಿ, ಹಿಂಗೇ ಇರ್ಲಪ್ಪ ಸಾಯೋವರ್ಗು. ಓ ಚಿಕ್ಕ ಸಾವುಕಾರ್ರೆ ಬಂದ್ರ? ಬರ್ರಿ ಊಟಕ್ಕೆ ಕೊಡ್ತೀನಿ. ಮಲ್ಲಿ ಇಷ್ಟೊತ್ತುನು ನಿಮ್ಗೋಸ್ಕರನೇ ಕಾಯ್ತಾ ಇದ್ಲು, ಊಟಕ್ಕೆ ಕೊಡೋಣ ಅಂತನ. ನೀವು ಬರ್ಲಿಲ್ವಲ್ಲ ಅದಕ್ಕೆ ಕಾವೇರಿನ ಕರ್ಕೊ ಬರ್ತೀನಿ ಅಂತ ಹೇಳಿ ಈಗ ತಾನೇ ಸ್ವಲ್ಪ ಹೊತ್ತಿಗೆ ಮುಂಚೆ ಹೋದ್ಲು. ಊಟಕ್ಕೆ ಇಕ್ಕ ಬರ್ತೀನಿ, ಕೂತ್ಕೊಳ್ರಿ.
ನನಗೆ ಊಟ ಬೇಡ, ತಿಂಡಿ ಬೇಡ, ಏನು ಬೇಡ. ನಾನು ಒಂದು ಸ್ವಲ್ಪ ಹೊತ್ತು ಮನಿಕೋಬೇಕು, ರೂಮ್ಗೆ ಹೋಗಿ ಮನಿಕೊಂತೀನಿ.
ಅಯ್ಯೋ ಚಿಕ್ಕ ಸಾವುಕಾರ್ರೆ ಏನಾಯ್ತು? ಯಾಕೆ ಒಂಥರ ಇದ್ದೀರಲ್ಲ, ಏನಾಯ್ತು ಚಿಕ್ಕ ಸಾವುಕಾರ್ರೆ?
ಏನೂ ಇಲ್ಲ, ನಾನೇನು ಕೇಳಬೇಡ, ಸುಮ್ಮನೆ ಇರು.
ಇದೇನಪ್ಪ ಏನಾಯ್ತು ಇವ್ರಿಗೆ? ಈಗ ಇದ್ದಕ್ಕಿದ್ದಂಗೆನೆ ಯಾಕೋ ಬೇಜಾರಾಗಿರಂಗ್ ಕಾಣ್ತಾರೆ, ಏನಾಯ್ತಪ್ಪ ಅಂತದ್ದು? ಮಲ್ಲಿ ಬರ್ಲಿ ಹೇಳೋಣ. ನಡಿ ಊಟ ಮಾಡಿ ಆಮೇಲೆ ಆಟ ಆಡಕ್ ಹೋಗ್ವಿ ಅಂತ ನಡಿಯಮ್ಮ. ಹಂಗೆಲ್ಲ ನಾವು ಒಟ್ಟಾಸ್ಕೊಂಡು ಆಟ ಆಡಬಾರ್ದು.
ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಹೊಟ್ಟೆ ಹಸ್ತಿಲ್ವಂತೆ. ನೋಡ್ ಗುಲಾಬಿ ಇವಳನ್ನ, ಏನು ತಿಂದಿಲ್ಲ, ಊಟ ಮಾಡ್ಸೋಣ ಅಂತ ಹೇಳಿ ಕರ್ಕೊಂಬಂದ್ರೆ ನನಗೆ ಊಟ ಬೇಡ ಏನು ಬೇಡ, ಆಟ ಆಡ್ಬೇಕು ಅಂತ ಹೇಳಿ. ಹಾ, ಆಟ ಆಡಿವಂತಮ್ಮ, ಊಟ ಮಾಡಿ ಹೋಗಿ ಆಮೇಲೆ ಆಟ ಆಡುವಂತೆ. ಹ್ಞೂ ನಡಿ, ಇಕ್ಕೊಡ್ತೀನಿ, ಊಟ ಮಾಡುವಂತೆ. ಗುಲಾಬಿ, ಗುಲಾಬಿ, ಇವ್ರಪ್ಪ ಬಂತ? ಹ್ಞೂ ಮಲ್ಲಿ, ಚಿಕ್ಕ ಸಾವುಕಾರರು ಬಂದ್ರು. ಅಂದ್ರ ಊಟಕ್ಕೆ ಕೊಡು ಅವ್ರಿಗೆ ಅಂತ ಹೇಳ್ದೆ ಬಂದ ತಕ್ಷಣ ಯಾಕೆ ಊಟ ಮಾಡಲ್ಲ ಅಂದ್ರ? ಹಾ, ಯಾಕೋ ಬೇಜಾರಾಗಿದ್ರು ಅನ್ಸುತ್ತೆ ಚಿಕ್ಕ ಸಾವುಕಾರರು. ಏನಾಯ್ತೋ ಏನೋ ಗೊತ್ತಿಲ್ಲ, ಅದೇನಾಯ್ತು ಅಂತೇಳಿ ವಿಚಾರ್ಸೋಗು ಮಲ್ಲಿ. ನಾನೇನು ಕೇಳಕ್ ಹೋಗ್ಲಿಲ್ಲ, ಊಟಕ್ಕೆ ಕೊಡೋಣ ಅಂತಂದೆ, ಊಟ ಬೇಡ ಏನು ಬೇಡ ಅಂತೇಳಿ ರೂಮ್ನಾಗ ಹೋದ್ರು, ಮನೆ ಕಂತೀನಿ ಅಂತ ಹೇಳಿ. ಯಾಕೋ ಬೇಜಾರಾಗಿದ್ದಂಗೆ ಕಾಣ್ರು. ನಾನು ಈ ಕಾವೇರಿಗೆ ಊಟ ಮಾಡಿಸ್ತೀನಿ, ನೀನು ಹೋಗು, ಅವ್ರನ್ನ ಮಾತಾಡ್ಸಿ ಏನಾಯ್ತು ಅಂತ ಹೇಳಿ ಕೇಳೋಗ್ ಹೋಗಿ. ಸರಿ ಆಯ್ತು, ಇವಳಿಗೆ ಒಂದ್ ಸ್ವಲ್ಪ ಊಟ ಮಾಡ್ಸು ಹಂಗ. ಬೆಳಗ್ಗೆಯಿಂದ ಏನು ಊಟ ಮಾಡಿಲ್ಲ, ಸುಮ್ಮನೆ ಆಟ ಆಡ್ತಾ ಇದ್ದಾಳೆ. ಆಟ ಆಡ್ತಿದ್ರೆ ಇವಳಿಗೆ ಹೊಟ್ಟೆ ಹಸಿವೆ ಗೊತ್ತಾಗಲ್ಲ. ಹಾ ಸರಿ ಆಯ್ತು, ನಾನು ಇವಳಿಗೆ ಊಟ ಮಾಡಿಸ್ತೀನಿ, ನೀನು ಹೋಗು. ಚಿಕ್ಕ ಸಾವುಕಾರಿಗೆ ಏನಾಯ್ತೋ ಏನೋ ಹೋಗಿ ವಿಚಾರ್ಸೋಗ್ ಹೋಗಿ. ಕಾವೇರಿ ಪುಟ್ಟಿ, ಹಂಗೆ ಹೊಟ್ಟೆ ಹಸ್ಕೊಂಡಿರ್ಬಾರ್ದಮ್ಮ, ಹಂಗ ಊಟ ಮಾಡ್ಬೇಕು ಹೊಟ್ಟೆ ತುಂಬಾನ. ಹೊಟ್ಟೆ ತುಂಬ ಊಟ ಮಾಡಿರೆ ಅವಾಗ ನೀನು ಎಲ್ಲರಿಗಿನ ಮೊದಲು ಫಾಸ್ಟಾಗಿ ಓಡೋಗ್ತೀಯ. ಇಲ್ಲಾಂದ್ರೆ ಬೀಳ್ತೀಯ. ಹೊಟ್ಟೆ ತುಂಬ ಊಟ ಮಾಡ್ಬೇಕು, ಊಟ ಮಾಡಿ ಆಮೇಲೆ ಆಟ ಆಡ್ಬೇಕು. ಬಾ, ಊಟ ಮಾಡಿಸ್ತೀನಿ ನಿನ್ಗೆ. ತುಪ್ಪ ಐತಮ್ಮೋ, ತುಪ್ಪ ಐತೆ, ಆಮೇಲೆ ಹಾಲೈತೆ, ಬಾಳೆಹಣ್ಣು ಐತೆ, ಅನ್ನ ಹಾಲು ತುಪ್ಪ ಬಾಳೆಹಣ್ಣು ಹಾಕೊಂಡು ತಿನ್ನಿಸ್ತೀನಿ ಬಾ, ಚೆನ್ನಾಗಿರುತ್ತೆ ಸಿಹಿಗೆ. ಹೌದಾ, ಸರಿ ಆತು ನಡಿ. ಈ ಕಡೆ ಹೊಟ್ಟೆ ಹಸ್ತೈತೆ, ಊಟ ಮಾಡ್ತೀನಿ. ಪದ್ದು ಹೊತ್ತಿಗೆ ಇಲ್ದಂಗೆ ಎಲ್ಲ ಖಾಲಿ ಮಾಡ್ತೀನಿ ನಾನು. ಸರಿ ಆಯ್ತು ಬಾ, ಈಗ ಕೊಡ್ತೀನಿ, ಊಟ ಮಾಡುವಂತೆ. ರೀ ರೀ ರೀ, ಎಷ್ಟೊತ್ತಾಯ್ತು ಬಂದು?
ಆಗ ಒಂದು ಸ್ವಲ್ಪ ಹೊತ್ತಾಯ್ತು ಮಲ್ಲಿ. ಹ್ಞೂ, ಕಾವೇರಿ ಬಂದ್ಲಾ?
ಬಂದ್ಲು ಗುಲಾಬಿ, ಅವಳಿಗೆ ಊಟ ಮಾಡಿಸ್ತೀನಿ ಅಂತೇಳಿ ಊಟಕ್ಕೆ ಕೊಡಕ್ ಹೋದ್ಲು. ಅಲ್ಲ, ನೀವ್ ಯಾಕೆ ಊಟ ಮಾಡ್ಲಿಲ್ವಂತಲ್ಲ, ಏನಾಯ್ತ್ರಿ? ಯಾಕೋ ಬೇಜಾರಾಗಿದ್ದಂಗೆ ಕಾಣಿಸ್ತೀರಾ? ಹಾ, ಏನಾಯ್ತು? ಎದ್ದೇಳಿ ಮೇಲಕ್ಕೆ. ಯಾಕ್ರಿ ಸಪ್ಪಗಿದ್ದೀರಾ? ಹಾ, ಅಲ್ಲ, ಅಡ್ಗೆ ಮಾಡು, ನಾನು ಹೊಲ್ದಕ್ಕೆ ಹೋಗಿ ಬರ್ತೀನಿ, ಊಟ ಮಾಡ್ಬೇಕು ಅಂತ ಹೇಳಿದ್ರಿ. ಈಗ ನೋಡಿದ್ರೆ ಊಟ ಮಾಡ್ದಂಗೆ ಬಂದು ಇಲ್ಲಿ ಮಲ್ಕೊಂಡಿದ್ದೀರಲ್ಲ. ಹಾ, ಯಾಕೆ ಏನಾಯ್ತು? ಹಾ,
ಏನೂ ಇಲ್ಲ ಮಲ್ಲಿ, ಹೊಲ್ದಕ್ಕೆ ಹೋಗಿದ್ನಲ್ಲ, ಅಲ್ಲಿ ಯಾಕೋ ಮನ್ಸಿಗೆ ಬೇಜಾರಾಗೋಂಥ ಘಟನೆ ನಡೆದ್ಬಿಡ್ತಾ, ಅದಕ್ಕೆ ನನ್ಗೆ ಊಟ ಮಾಡೋಕ್ಕೂ ಮನ್ಸು ಬರಲಿಲ್ಲ, ಸುಮ್ಮನೆ ಬಂದು ಮಲ್ಕೊಂಬಿಟ್ಟೆ.
ಹೌದಾ, ಏನಾಯ್ತು ಅಂತದ್ದು ನಿಮ್ಮ ಮನ್ಸಿಗೆ ಬೇಜಾರಾಗುವಂಥದ್ದು? ಹಾ, ಏನಾಯ್ತು ಹೇಳ್ರಿ ನನ್ನ ಹತ್ರ.
ಅದೇ ಮಲ್ಲಿ, ನಮ್ಮ ಅಪ್ಪನ ಎರಡನೇ ಹೆಂಡ್ತಿ ಮತ್ತೆ ಮಕ್ಕಳು ಇದಾರಲ್ಲ, ಅವರು ಹೊಲ್ದಕ್ಕೆ ಬಂದಿದ್ರು.
ಹೌದಾ, ನಮ್ಮ ಹೊಲ್ದಾಗ ಬಂದಿದ್ದೆ ಅವರು? ಏನಾಯ್ತು? ನೀವೇನಾದ್ರೂ ಜಗಳ ಮಾಡಿದ್ರ ಅವ್ರ ಜೊತೆಗೆ? ಹಾ,
ಹೌದು ಮಲ್ಲಿ, ಅವ್ರನ್ನ ನೋಡಿದ ತಕ್ಷಣ ನನಗೆ ಸಿಟ್ಟು ಬಂತು, ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ, ನೀವು ಯಾಕೆ ಇಲ್ಲಿಗೆ ಬಂದ್ರಿ ಹಂಗೆ ಹಿಂಗೆ ಅಂತ ಹೇಳಿ. ಅಪ್ಪ ಬೇರೆ ಎಳ್ನೀರು ಕಿತ್ತು ಕೊಚ್ಚು ಕೊಟ್ಟಿತ್ತು, ಕುಡಿತಾ ಇದ್ರ. ನನಗೆ ಅವ್ರು ಬಂದಿರೋದು ನೋಡಿ ಸಹಿಸ್ಕೆಂಬಕ್ಕಾಗಲಿಲ್ಲ. ಇವರಿಂದ ನನ್ನ ಅಮ್ಮ ನೆಮ್ಮದಿ ಹಾಳಾಗೈತಲ್ಲ, ನಮ್ಮ ಮನೇಲಿ ನೆಮ್ಮದಿನೇ ಇಲ್ದಂಗೆ ಆಗೈತಿ ಅಂತ ಹೇಳಿ ಸಿಟ್ಟು ಬಂತು, ಬೈದ್ಬಿಟ್ಟೆ. ಅದಕ್ಕೆ ಪಾಪ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅವರು ನಮ್ಮ ಅಪ್ಪನ ಎರಡನೇ ಹೆಂಡ್ತಿನೂ ಮತ್ತು ಅವ್ರ ಮಗಳು ಕಮಲಾನು. ಅದಕ್ಕೆ ಅದನ್ನೇ ಯೋಚನೆ ಮಾಡ್ಕೊಂಡು ಬಂದೆ, ಯಾಕೋ ಊಟ ಮಾಡೋಕೆ ಮನಸ್ಸೇ ಬರಲಿಲ್ಲ.
ಅದಕ್ಕೆ ನಾನು ಅವತ್ತೇ ಹೇಳಿಲ್ವಾ, ಅವ್ರ ಕೂಟ ಜಗಳ ಮಾಡಕ್ ಹೋಗ್ಬೇಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು, ಈಗೇನು ಬದಲಾವಣೆ ಮಾಡಕ್ಕಾಗಲ್ಲ, ಸುಮ್ಮನೆ ಜಗಳ ಮಾಡಿ ಯಾಕೆ ಮನ್ಸಿಗೆ ನೀವು ನೋವು ಮಾಡ್ಕೊಂತೀರಾ ಅಂತೇಳಿ ಅವತ್ತೇ ಹೇಳಿದ್ದೀನಿ. ನೀವು ಮತ್ತೆ ಯಾಕೆ ಅವ್ರನ್ನ ಬೈಯಕ್ ಹೋದ್ರಿ? ನೋಡಿದ ತಕ್ಷಣ ಸುಮ್ಮನೆ ನೀವು ಬರ್ಬೇಕು ತಾನೆ, ಅವ್ರ ಹತ್ರ ಯಾಕೆ ಹೋಗಿದ್ರಿ ನೀವು?
ಅಂದ್ರೆ ಅವ್ರು ನಮ್ಮ ಹೊಲ್ದಕ್ಕೆ ಬಂದ್ರು ಸಹಿಸ್ಕೊಂಡು ಸುಮ್ಮನೆ ಇರ್ಬೇಕಮ್ಮಲ್ಲಿ? ಹಾಂ.
ಓ, ಹೊಲ್ದಾಗ ಬಂದ್ರೆ ಏನು ಹೊಲ ಏನು ಒತ್ಕೊಂಡು ಹೋಗ್ತಾರೇನ್ರಿ? ಹಾ, ಅವ್ರೇನು ಒತ್ಕೊಂಡು ಹೋಗ್ತಾರಾ ನಿಮ್ಮ ಹೊಲನೇನಾದ್ರು? ಅಥವಾ ಏನಾದ್ರು ಭಾಗ ಕೊಡಿ ಅಂತ ಏನಾದ್ರು ಅವ್ರೇನಾದ್ರು ಕೇಳಿದ್ರ? ಹಾ, ನಿಮ್ಮ ಅಪ್ಪ ಮಾಡಿರೋ ತಪ್ಪು ಅವಾಗ ಯಾವಾಗ್ಲೂ ಅದು ಅವಾಗ ಯಾವಾಗ್ಲೂ ಏನ್ ಸಂದರ್ಭ ಇತ್ತೋ ಏನೋ ಗೊತ್ತಿಲ್ಲ ಅದೂನು. ಹಾ, ಸುಮ್ಮನೆ ಯಾಕೆ ಜಗಳ ಮಾಡಿ ನೆಮ್ಮದಿ ಹಾಳು ಮಾಡ್ಕೊಂತೀರಾ ಹೇಳ್ರಿ?
ಹೌದು ಮಲ್ಲಿ, ನನಗೂ ಅವ್ರ ಮೇಲೆ ಸಿಟ್ಟಿತ್ತು. ಆದರೆ ಅದೇ ಅಯ್ಯಮ್ಮನು ಮತ್ತು ಅವ್ರ ಮಗಳು ಕಮಲ ತುಂಬ ಬೇಜಾರು ಮಾಡಿಕೊಂಡು, ನಮಗೆ ನಿಮ್ಮ ಆಸ್ತಿಗೆ ಒಂದು ರೂಪಾಯಿನೂ ಬೇಡ, ಒಂದು ಎಕರೆನೂ ನಮಗೇನು ಕೊಡಬೇಡ್ರಿ, ನಮಗೆ ಈ ಊರಾಗೆ ಜೀವನ ಮಾಡೋಕ್ಕೆ ಒಂದು ಅವಕಾಶ ಕೊಡ್ರಿ, ಕಂಡಾಗೆಲ್ಲ ಜಗಳ ಮಾಡಬೇಡ್ರಿ, ನಮಗೆ ಬೇಜಾರಾಗುತ್ತೆ ಅಂತ ಹೇಳಿ ಗೋಳಾಡ್ಬಿಟ್ರು ಅವರಿಬ್ರು. ಅದಕ್ಕೆ ನನಗೆ ಮನ್ಸಿಗೆ ಒಂಥರ ನೋವಾದಂಗಾಯ್ತು. ಪಾಪ ನಾನು ಅವ್ರನ್ನ ಬೈದ್ಬಿಟ್ಟೆ ಅಂತ ಅನ್ನಿಸ್ಬಿಡ್ತು. ಆದರೆ ಇನ್ನೊಂದು ಕಡೆಗೆ ಅವ್ರ ಮೇಲೆ ಸಿಟ್ಟೂ ಐತಿ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಬೇಜಾರ್ ಮಾಡ್ಕೋಬೇಡ್ರಿ ಕಣ್ರಿ. ಹಾ, ಈಗ ಅವ್ರನ್ನ ಕ್ಷಮಿಸ್ಬಿಡಿ ಅತ್ತ, ಅವರು ನಿಮ್ಮ ಅಪ್ಪನ ಮಕ್ಕಳೇ ಅಂತ ಹೇಳಿ ನಿಮ್ಮ ಮನ್ಸಾರೆ ನೀವು ಒಪ್ಕೊಂಡ್ಬಿಡ್ರಿ. ಅವಾಗ ಯಾವ ಚಿಂತೆನೂ ಇರಲ್ಲ, ಅವ್ರ ಮೇಲೆ ಸಿಟ್ಟು ಇರಲ್ಲ. ಆಮೇಲೆ ಅವ್ರ ಮೇಲೆ ಬೇಜಾರು, ನಾವು ಅವ್ರನ್ನ ಬೈದ್ವಿ ಅಂತ ಹೇಳಿ ಬೇಜಾರ್ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿನೂ ಬರಲ್ಲ ನಿಮ್ಗೆ.
ಹಂಗೆ ಒಪ್ಕೊಳಕ್ಕಾಗುತ್ತೆ ಹೇಳು ಮಲ್ಲಿ? ಹಾಂ, ಈ ಥರ ಅನ್ಯಾಯ ಮಾಡಿರೋರ್ನ ನಾವು ಅವ್ರದ್ದು ತಪ್ಪುನ ಕ್ಷಮಿಸೋಕ್ಕಾಗುತ್ತಾ? ಇದು ಕ್ಷಮಿಸೋ ಅಂತ ತಪ್ಪ ಹೇಳು? ಒಂದು ಕಡೆ ಕ್ಷಮಿಸೋಕ್ಕೂ ಆಗಲ್ಲ, ಒಂದು ಕಡೆ ಅವ್ರನ್ನ ನೋಡಿದ್ರು ಅಯ್ಯೋ ಅನ್ಸುತ್ತೆ. ನೋಡು ಎಷ್ಟು ಬೇಜಾರು ಮಾಡಿಕೊಂಡು ಪಾಪ ಸಂಕಟ ಪಡ್ತಾ ಇದ್ದಾರಲ್ಲ ಅಂತ ಒಂದು ಕಡೆ ಅನ್ಸುತ್ತೆ. ಇನ್ನೊಂದು ಕಡೆ ನಮ್ಗೆ ಅನ್ಯಾಯ ಮಾಡಿಬಿಟ್ರಲ್ಲ ಅಂತ ಹೇಳಿನಿ ಅವ್ರ ಮೇಲೆ ಸಿಟ್ಟೂ ಬರುತ್ತೆ. ಏನು ಮಾಡೋದು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಮಲ್ಲಿ.
ರೀ, ನೀವು ಮನ್ಸ್ನಾಗೆ ಅವ್ರ ಬಗ್ಗೆ ಕೆಟ್ಟದ್ದನ್ನ ನಿಮ್ಗೆ ಅನ್ಯಾಯ ಮಾಡಿದ್ರು ಅಂತ ತಿಳ್ಕೊಂಬಕ್ಕೆ ಯಾಕೆ ಹೋಗ್ತೀರಾ? ಅವರೇ ಹೇಳಿದಾರೆ ತಾನೇ ನಿಮ್ಮ ಆಸ್ತಿಲಿ ನಮ್ಗೊಂದು ಸ್ವಲ್ಪನೂ ಏನು ಬೇಡ ಅಂತನ. ಹಾ, ಅವರೇನು ನಿಮ್ಗೆ ಅನ್ಯಾಯ ಮಾಡಬೇಕು ಅಂತ ಹೇಳಿ ಮದ್ವೆ ಆಗಿಲ್ಲ. ಮಾವನೇ ಏನೋ ತಪ್ಪು ಮಾಡಿರ್ತಾರೆ, ಅವಾಗ ಮದ್ವೆ ಆಗಿದ್ದಾರೆ ಹಂಗಂತ ಹೇಳಿ ಮಾವನ್ ಮೇಲೆ ಸಿಟ್ಟನ್ನ ಅವ್ರ ಮೇಲೆ ಯಾಕೆ ತೋರಿಸ್ತೀರಾ ಹೇಳ್ರಿ? ಅವ್ರದ್ದೇನು ತಪ್ಪಿರಲ್ಲ ಅನ್ಸುತ್ತೆ. ಗುಂಡಜ್ಜಿ ಎಲ್ಲ ಹೇಳ್ತಾ ಇದ್ರು ಅವತ್ತು ಅತ್ತೆ ಹತ್ರ ಬಂದು, ನೀವು ಇರ್ಲಿಲ್ಲ, ನೀವು ಇದ್ದಿದ್ರೆ ಕೇಳ್ಬೋದಾಗಿತ್ತು ಏನಾಯ್ತು ಅಂತನ. ಮಾವಂದೇ ಅಂತೆ ತಪ್ಪು ಎರಡನೇ ಮದ್ವೆ ಆಗಿರೋದ್ರಲ್ಲಿ. ನೀವು ಸುಮ್ಮನೆ ಅವ್ರ ಮೇಲೆ ರೇಗಾಡಕ್ ಹೋಗ್ಬೇಡ್ರಿ. ಅವರು ನಿಮ್ ಚಿಕ್ಕಮ್ಮ ಅಂತ ತಿಳ್ಕೊಳ್ಳಿ, ಅವಾಗೆಲ್ಲ ಸರಿ ಹೋಗುತ್ತೆ. ಹಾ.
ಚಿಕ್ಕಮ್ಮನ?
ಹೌದು ರೀ, ಚಿಕ್ಕಮ್ಮನೇ ತಾನೇ ನಿಮ್ಗೆ. ಹಾ, ನಿಮ್ಮ ಅಪ್ಪಗೆ ಅವರು ಎರಡನೇ ಹೆಂಡತಿ ಅಂದಮೇಲೆ ನಿಮಗೆ ಚಿಕ್ಕಮ್ಮನೇ ಆಗ್ಬೇಕು. ಅದೇ ಅವರು ಆ ದೇವಮ್ಮ ಇದಾರಲ್ಲ, ಅವರು ನಮ್ಗೆ ಚಿಕ್ಕತ್ತೆ ಆಗ್ಬೇಕು. ಅವ್ರ ಮಕ್ಕಳಿಗೆ ನಿಮ್ಮಮ್ಮ ಅಂದ್ರೆ ನಮ್ಮ ಅತ್ತೆ ದೊಡ್ಡಮ್ಮ ಆಗ್ಬೇಕು. ಹಾ, ಇದನ್ನ ಎರಡು ಕುಟುಂಬದವರು ಅರ್ಥ ಮಾಡ್ಕೊಂಡ್ರೆ ಯಾವ ಅವಾಗ ಬೇಜಾರು ಆಗಲ್ಲ, ಯಾವ ಮನಸ್ತಾಪನೂ ಇರಲ್ಲ, ಸಂತೋಷವಾಗಿರ್ಬೋದು ಎರಡು ಕುಟುಂಬಗಳನ್ನು. ಹಾ, ನೀವು ಅರ್ಥ ಮಾಡ್ಕೊಳ್ರಿ ಅಷ್ಟೇನೆ.
ಇದನ್ನ ನಾನು ತುಂಬಾ ದಿವಸದಿಂದಾನೇ ಅವ್ರು ಬಂದಾಗಲೇ ಹೇಳೋಣ ಅಂದ್ಕೊಂಡಿದ್ದೆ. ಆದ್ರೆ ನಿಮಗೆಲ್ಲಿ ಬೇಜಾರಾಗುತ್ತೋ, ನನ್ನ ಮೇಲೆ ಎಲ್ಲಿ ನೀವು ಜಗಳ ಮಾಡ್ತೀರೋ ಅಂತ ಹೇಳಿ ಏನು ಹೇಳಿರ್ಲಿಲ್ಲ. ನಮ್ಮಮ್ಮ ಹಂಗಂತ ಹೇಳಿತ್ತು, ನೀನೇನು ಹೇಳಕ್ ಹೋಗ್ಬೇಡಮ್ಮ ಇದ್ರ ಬಗ್ಗೆ ಅಂತನ. ಇವತ್ತು ನೀವಾಗಿ ನೀವು ಬೇಜಾರು ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ನನ್ನಿಂದ ನಾನು ಏನಾದ್ರೂ ಹೇಳಿದ್ರಲ್ಲಿ ತಪ್ಪಿದ್ರೆ ನಾನು ಕ್ಷಮಿಸ್ಬಿಡ್ರಿ.
ಪರವಾಗಿಲ್ಲ ಬಿಡು ಮಲ್ಲಿ, ನೀನು ಹೇಳಿದ್ರಲ್ಲಿ ತಪ್ಪೇನೂ ಇಲ್ಲ. ಹಾಂ, ಸರಿಯಾಗಿ ಹೇಳಿದ್ಯಾ.
ಸರಿ ಆಯ್ತು ರೀ, ಇನ್ಮೇಲೆ ಅವ್ರ ಮೇಲೆ ಅವ್ರು ಎಲ್ಲಾದ್ರೂ ಕಂಡ್ರೆ ಜಗಳ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಮಾತಾಡ್ಸಕ್ ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಬಂದ್ಬಿಡಿ ಅಷ್ಟೇನೆ. ಹಾ, ಹೋಗಿ ಅವ್ರನ್ನ ಮಾತಾಡ್ಸೋದು, ಜಗಳ ಮಾಡೋದು ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಸುಮ್ಮನೆ ಜಗಳ ಮಾಡ್ಕೊಂಡು ನಿಮ್ಮ ಮನ್ಸಿಗೂ ಬೇಜಾರು, ಅವ್ರಿಗೂ ಬೇಜಾರು ಪಾಪ. ಅಲ್ವಾ?
ಹೌದು ಮಲ್ಲಿ, ಇವತ್ತು ಹೊಲದಲ್ಲಿ ನಾನು ಬೈದಿದ್ಕೆ ನನಗೆ ಬೇಜಾರಾಗ್ಬಿಡ್ತು. ಪಾಪ ಎಳ್ನೀರು ಕುಡಿತಾ ಇದ್ರ, ನಾನು ನೋಡಿದ ತಕ್ಷಣ ಎಳ್ನೀರೆಲ್ಲ ಕೆಳಕ್ಕೆ ಹಾಕ್ಬಿಟ್ರು. ನನಗೂ ಒಂಥರ ಬೇಜಾರಾದಂಗಾಯ್ತು, ಅದಕ್ಕೆ ಅದೇ ಬಂದ್ಬಿಟ್ಟೆ ಅತ್ತ.
ಆಗಿದ್ದಾಗೊತ್ತು, ಈಗ ಅದನ್ನೇ ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಬರಂಗಿಲ್ಲ. ಇನ್ಮೇಲೆ ಮರ್ತು ಅವ್ರ ಕೂಟ ಜಗಳ ಮಾಡಕ್ ಹೋಗ್ಬೇಡಿ ಅಷ್ಟೇನೆ. ಹಾ, ಊಟ ಮಾಡಿವ್ರಂತೆ, ಇಕ್ಕ ಬರ್ತೀನಿ, ಕೂತ್ಕೊಂಡಿರ್ರಿ.
ಸರಿ ಆಯ್ತು, ಹೋಗಿ ಇಟ್ಕೊಂಬ. ಹಾಂ, ಕಾವೇರಿ ಊಟ ಮಾಡಿದ್ಲಾ ನೋಡು.
ಸರಿ ಆಯ್ತು ರೀ, ಗುಲಾಬಿಗೆ ಹೇಳಿದ್ದೆ ಊಟಕ್ಕೆ ಕೊಡು ಅಂತನ, ಈಗ ಕೊಟ್ಟಿದ್ದಾಳೇನೋ ನೋಡ್ತೀನಿ. ಊಟ ಆಗಿದ್ರೆ ಕರ್ಕೊಂಬತ್ತೀನಿ ರೀ ಅವಳನ್ನು.
ಹ್ಞೂ, ಸರಿ ಆಯ್ತು, ಕರ್ಕೊಂಬ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.